ಪ್ರತಿದಿನ ದೇವರ ವಾಕ್ಯ.
ತೀತನಿಗೆ ಬರೆದಂಥ ಪತ್ರಿಕೆ ಒಂದನೇ ಅಧ್ಯಾಯ ಹತ್ತನೆಯ ವಾಕ್ಯ. ಅನೇಕರು ಬರೀ ಮಾತಿನವರಾಗಿಯೂ ಮೋಸಗಾರರಾಗಿಯೂ ಇದ್ದು ಅಧಿಕಾರಕ್ಕೆ ಒಳಗಾಗದವರಾಗಿದ್ದಾರೆ, ಅವರೊಳಗೆ ಹೆಚ್ಚು ಜನರು ಸುನ್ನತಿಯವರು. ಈ ವಾಕ್ಯದಲ್ಲಿ ಪೌಲನು ವಂಚಿಸುವಂತ ಜನರ ವಿಷಯವಾಗಿ ಎಚ್ಚರಿಕೆಯಿಂದ ಇರಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಕೆಲವರು ಬೇಡದ ಉಪದೇಶಗಳನ್ನು ಮಾಡಿ ತಮ್ಮ ಸ್ವಾರ್ಥಕ್ಕೋಸ್ಕರ ಅನೇಕರನ್ನ ದಾರಿ ತಪ್ಪಿಸುವವರಾಗಿ ಇದ್ದರು. ಅಂಥವರ ವಿಷಯವಾಗಿ ಅವನು ಎಚ್ಚರಿಸುತ್ತಾ, ಅನೇಕರು ಬರೀ ಮಾತಿನವರಾಗಿಯೂ ಮೋಸಗಾರರಾಗಿಯೂ ಇದ್ದು ಅಧಿಕಾರಕ್ಕೆ ಒಳಗಾಗದವರಾಗಿದ್ದಾರೆ, ಅವರೊಳಗೆ ಹೆಚ್ಚು ಜನರು ಸುನ್ನತಿಯವರು ಎಂಬುದಾಗಿ. ಸುನ್ನತಿಯವರು ಎಂಬುದಾಗಿ ಹೇಳುವಾಗ ಅವರು ಹುಟ್ಟು ಯಹೂದ್ಯರು. ದೇವರು ಅಬ್ರಹಾಮನಿಗೆ ಕೊಟ್ಟಂತ ಸುನ್ನತಿ ಎಂಬಂತ ಕಟ್ಟಲೆಯನ್ನ ಅನುಸರಿಸಿ ತಮ್ಮ ದೇಹದಲ್ಲಿ ದೇವ ಜನರು ಎಂಬಂತ ಒಂದು ಗುರುತನ್ನು ಹೊಂದಿದ್ದಾರೆ. ಆದರೆ ತಮ್ಮ ಹೃದಯದಲ್ಲಿ, ತಮ್ಮ ನಡವಳಿಕೆಯಲ್ಲಿ, ತಮ್ಮ ವರ್ತನೆಯಲ್ಲಿ ದೇವ ಜನರಿಗೆ ಇರಬೇಕಂತ ಯಾವುದೇ ಲಕ್ಷಣಗಳು, ಯಾವುದೇ ಸ್ವಭಾವಗಳು ಅವರಲ್ಲಿ ಇಲ್ಲ. ಅವರು ನೀಚ ಲಾಭವನ್ನ ಹುಡುಕುತ್ತಾ ದುರುಪದೇಶಗಳನ್ನು ಮಾಡಿಕೊಂಡು ಅನೇಕ ಕುಟುಂಬಗಳನ್ನು, ಅನೇಕ ಜೀವಿತಗಳನ್ನು ಹಾಳು ಮಾಡುವವರಾಗಿದ್ದಾರೆ ಎಂಬುದಾಗಿ ಪೌಲನವರ ವಿಷಯವಾಗಿ ಎಚ್ಚರಿಸುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಅನೇಕ ಜನರು ಇದ್ದಾರೆ. ತೋರಿಕೆಗೆ ಅವರಿಗೆ ಅನೇಕ ಗುರುತುಗಳು ಇವೆ. ತಮ್ಮ ದೇಹದಲ್ಲಿ ಗುರುತುಗಳನ್ನು ಹಾಕಿಸಿಕೊಳ್ಳುತ್ತಾರೆ, ತಮ್ಮ ಧರ್ಮದಲ್ಲಿ ಗುರುತುಗಳನ್ನು ಹಾಕಿಸಿಕೊಳ್ಳುತ್ತಾರೆ. ದೇವ ಜನರು ಎಂಬುದಾಗಿ ತೋರಿಸಿಕೊಳ್ಳುವುದಕ್ಕೆ ಏನೇನು ಮಾಡಬೇಕೋ ಅದೆಲ್ಲವನ್ನ ಮಾಡುತ್ತಾರೆ. ಆದರೆ ದೇವ ಜನರಾಗಿ ನಡೆದುಕೊಳ್ಳುವುದಕ್ಕೆ ಏನು ಮಾಡಬೇಕೋ ಅದರಲ್ಲಿ ಅಲ್ಪವನ್ನು ಕೂಡ ಮಾಡುವುದಿಲ್ಲ. ಈ ರೀತಿಯಾಗಿ ಇರುವಂತ ಅನೇಕ ಕ್ರೈಸ್ತರು ಇದ್ದಾರೆ, ಅನೇಕ ವಿಶ್ವಾಸಿಗಳು ಇದ್ದಾರೆ, ಅನೇಕ ಸೇವಕರು ಕೂಡ ಇದ್ದಾರೆ. ಸೇವಕರೆಂಬುದಾಗಿ ಹೇಳಿಕೊಂಡು ಹೆಸರುಗಳನ್ನು ಹಾಕಿಕೊಳ್ಳುತ್ತಾರೆ, ತಮ್ಮ ಹೆಸರುಗಳನ್ನು ಉದ್ದ ಮಾಡಿಕೊಳ್ಳುತ್ತಾರೆ. ಆದರೆ ಕ್ರಿಸ್ತನ ಸ್ವಭಾವದಲ್ಲಿ ಬೆಳೆಯುವುದಾಗಲಿ, ಕ್ರಿಸ್ತನ ಕಾರ್ಯಗಳನ್ನು ನೆರವೇರಿಸುವುದಾಗಲಿ, ದೇವರ ಚಿತ್ತ ಇಂತೆಂಬುದನ್ನು ಅರಿತು ಅದನ್ನು ಈ ದಿವಸಗಳಲ್ಲಿ ಪರಿಪೂರ್ಣಗೊಳಿಸುವುದಾಗಲಿ ಅವರು ಮಾಡುವುದಿಲ್ಲ. ಸ್ವಾರ್ಥ ಲಾಭಕ್ಕೋಸ್ಕರ ನೀಚವಾಂತ ಕಾರ್ಯಗಳನ್ನು ಮಾಡಿಕೊಂಡು ತಮ್ಮನ್ನು ಆಡಂಬರದಲ್ಲಿಯೂ ಐಶ್ವರ್ಯದಲ್ಲಿಯೂ ಲೋಕದ ಡಂಬಾಚಾರಗಳಲ್ಲಿಯೂ ಮುಳುಗಿಸಿಕೊಂಡು ತಾವು ದೇವ ಜನರು ಎಂಬುದಾಗಿ ನಾಚಿಕೆಯಿಲ್ಲದೆ ಹೇಳುವಂತ ಅನೇಕ ಜನರು ಇದ್ದಾರೆ. ಪಾಪಗಳಲ್ಲಿಯೂ ಲೋಕದ ಆಶಾಪಾಶಗಳಲ್ಲಿಯೂ ಮದ್ಯಪಾನ ಧೂಮಪಾನಗಳಲ್ಲಿಯೂ ಮುಳುಗಿ ಹೆಸರಿಗೆ ಮಾತ್ರ ಕ್ರೈಸ್ತರಾಗಿ ಜೀವಿಸುವಂಥವರು ಅನೇಕರು. ಇಂಥವರ ಮೂಲಕವೇ ದೇವರ ನಾಮವು ದೂಷಣೆಗೆ ಒಳಗಾಗುವಂಥದ್ದು. ಇಂಥವರ ಮೂಲಕವೇ ಸೈತಾನನು ಕಾರ್ಯಗಳನ್ನು ಮಾಡುವಂಥದ್ದು. ಇಂಥವರ ಮೂಲಕವೇ ಅನೇಕರ ಜೀವಿತಗಳು, ಕುಟುಂಬಗಳು ಹಾಳಾಗುವಂಥದ್ದು. ಆದ್ದರಿಂದ ಎಚ್ಚರಿಕೆಯಾಗಿರಿ. ತೋರಿಕೆಗೆ ನಿಮ್ಮ ದೇಹದ ಮೇಲೆ ಏನನ್ನು ಹಾಕಿಕೊಳ್ಳುವುದು ಬೇಡ. ಉಬ್ಬಿಕೊಳ್ಳುವುದಕ್ಕೆ, ಹೊಗಳಿಕೊಳ್ಳುವುದಕ್ಕೆ, ನೀಚ ಲಾಭವನ್ನ ಮಾಡಿಕೊಳ್ಳುವುದಕ್ಕೆ ನಿಮ್ಮ ಹೆಸರಿನ ಜೊತೆಗೆ ಏನನ್ನು ಸೇರಿಸಿಕೊಳ್ಳಬೇಡಿ. ಕರ್ತನ ಸೇವೆಯನ್ನ, ಕರ್ತನ ಕಾರ್ಯಗಳನ್ನ, ಕರ್ತನ ಚಿತ್ತವನ್ನ ಇಹಲೋಕದಲ್ಲಿ ನೆರವೇರಿಸುವುದಕ್ಕಾಗಿಯೇ ಶ್ರಮ ಪಡಿ, ಅದಕ್ಕೋಸ್ಕರ ಸಮರ್ಪಿಸಿ. ಆಗಲೇ ಪರಲೋಕ ರಾಜ್ಯವನ್ನ ಸೇರುವುದಕ್ಕೆ ಸಾಧ್ಯ, ಮತ್ತೊಬ್ಬರನ್ನು ಕೂಡ ಅದಕ್ಕನುಗುಣವಾಗಿ ನಡೆಸುವುದಕ್ಕೆ ಸಾಧ್ಯ. ಇದನ್ನೇ ಯೇಸುಕ್ರಿಸ್ತನು ಸ್ಪಷ್ಟವಾಗಿ ಹೇಳಿದ್ದಾನೆ, ನನ್ನನ್ನು ಸ್ವಾಮಿ ಸ್ವಾಮಿ ಎಂಬುದಾಗಿ ಕರೆಯುವಂಥವರು ದೇವರ ರಾಜ್ಯವನ್ನು ಪ್ರವೇಶಿಸುವುದಿಲ್ಲ, ಬದಲಾಗಿ ತಂದೆಯ ಚಿತ್ತವನ್ನ ನೆರವೇರಿಸುವಂಥವರೇ ಪರಲೋಕ ರಾಜ್ಯವನ್ನ ಸ್ವತಂತ್ರಿಸಿಕೊಳ್ಳುವಂಥದ್ದು ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ಗುರುತುಗಳಲ್ಲ, ಹೆಸರುಗಳಲ್ಲ, ನಿಮ್ಮ ಜೀವಿತ, ನಿಮ್ಮ ಹೃದಯ, ನಿಮ್ಮ ಸಮರ್ಪಣೆ ಇದೇ ಮುಖ್ಯ ಎಂಬುದನ್ನು ತಿಳಿದು ಕರ್ತನ ವಿಷಯದಲ್ಲಿ ದೃಢತೆಯಿಂದ, ನಂಬಿಗಸ್ತತೆಯಿಂದ, ಪೂರ್ಣ ವಿಧೇಯತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಸುನ್ನತಿಯವರಾಗಿ ತಮ್ಮ ದೇಹದಲ್ಲಿ ಕೆಲವೊಂದು ಗುರುತುಗಳನ್ನು ತೋರಿಕೆಗಾಗಿ ಇಟ್ಟುಕೊಂಡಿದ್ದು ನೀಚ ಲಾಭಕ್ಕೋಸ್ಕರ, ತಮ್ಮ ಸ್ವಾರ್ಥಕ್ಕೋಸ್ಕರಪ್ಪ ಬರೀ ಮಾತಿನವರಾಗಿ ಮೋಸಗಾರರಾಗಿ ನಡೆದುಕೊಂಡಂತಹ ವ್ಯಕ್ತಿಗಳಾಗೆ ಈ ದಿವಸಗಳಲ್ಲಿ ಯಾರು ಕೂಡ ಇರಬಾರದು. ಅಂಥವರ ವಿಷಯದಲ್ಲಿ ಅಪ್ಪ ನಿನ್ನ ಮಕ್ಕಳು ಎಚ್ಚರಿಕೆಯಿಂದ ಜೀವಿಸುವುದಕ್ಕೂ, ಅಂಥವರ ಬೋಧನೆಗಳನ್ನ, ಕಾರ್ಯಗಳನ್ನ ತಳ್ಳಿ ಹಾಕುವುದಕ್ಕೂ, ಅವರಿಗೆ ಆಸ್ಪದವನ್ನು ಕೊಡದೆ ಅಪ್ಪ ನಿನ್ನ ಮಾರ್ಗದಲ್ಲಿ ನಡೆಯುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ವಿಶೇಷ ಕೃಪೆಯನ್ನ, ಬಲವನ್ನು ಅನುಗ್ರಹಿಸು ಕರ್ತನೆ. ಸ್ವಾರ್ಥದ ದುರಾಲೋಚನೆಯ ಕಾರ್ಯಗಳು ನೀಗಿ ಹೋಗಲಿ. ಸೈತಾನನ್ನು ಉಪಯೋಗಿಸ್ತಾ ಇರುವಂತಹ ಅಂತಹ ಸೇವಕರುಗಳು, ಅಂತಹ ಕ್ರೈಸ್ತರೆಂಬುದಾಗಿ ಹೇಳಿಕೊಳ್ಳುವಂತಹ ಜನರು ಈ ದಿವಸಗಳಲ್ಲಪ್ಪ ನಾಚಿಕೆಗೆಟ್ಟು ಅವಮಾನಕ್ಕೀಡಾಗಲಿ, ಅವನ ಕಾರ್ಯಗಳೆಲ್ಲ ಲಯವಾಗಿ ಹೋಗಲಿ ಯೇಸುವಿನ ನಾಮದಲ್ಲಿ. ಅಪ್ಪ ತಂದೆ, ನಿನ್ನ ಮಕ್ಕಳನ್ನು ನೀನು ಉದ್ಧರಿಸು ರಾಜ, ನಿನ್ನ ಸೇವಕರನ್ನು ಆಶೀರ್ವದಿಸು ಕರ್ತನೆ. ಜಯವನ್ನ ಕೊಟ್ಟು ವಿಶೇಷ ರೀತಿಗಳಲ್ಲಿ ಘನಪಡಿಸಬೇಕಾಗಿ ಬೇಡುತ್ತೇನೆ. ನಿನ್ನ ಚಿತ್ತ ನೆರವೇರಲಿ ಕರ್ತನೆ. ಒಬ್ಬೊಬ್ಬರ ಮೂಲಕ ಒಬ್ಬೊಬ್ಬರ ಕುಟುಂಬದಲ್ಲಿಯೂ ನಿನ್ನ ಆಗ್ರಹಗಳು ಪರಿಪೂರ್ಣಗೊಳ್ಳಲಿ. ನಿನ್ನ ಅತ್ತೆಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮನಿಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.